ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ತಹಶೀಲ್ದಾರ್ ಶರತ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ದಿನಾಂಕ ಎಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕನಕ ಜಯಂತಿ ಆಚರಿಸುವ ಕುರಿತು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಮಾಗಡಿ ತಾಲೂಕು ಕುರುಬರ ಸಂಘದ ಪದಾಧಿಕಾರಿಗಳ ಜೊತೆ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಮಾಗಡಿ ತಾಲೂಕು ಕುರುಬರ ಸಂಘದ ಉಪಾಧ್ಯಕ್ಷ ಕೃಷ್ಣಪ್ಪ ಎಚ್ ಬಿ, ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ಎಚ್, ಕಾನೂನು ಸಲಹೆಗಾರ ವಕೀಲ ರಾಚಯ್ಯ, ನಿರ್ದೇಶಕರುಗಳಾದ ಕಾಂತರಾಜು, ರಮೇಶ್, ಚೆನ್ನಯ್ಯ, ಬಲರಾಮ, ನಾಗೇಶ್ ಹಾಗೂ ಇನ್ನೂ ಅನೇಕ ಸಮಾಜದ ಬಂಧುಗಳು ಹಾಜರಿದ್ದರು.
ಏನು ನಾವು ಹೇಳ್ತೀವಿ, ಒಂದು ಇಪ್ಪತ್ತು ಇಪ್ಪತ್ತೈದು ವೆಹಿಕಲ್ ಮಾಡಿಸ್ಕೊಡೋರು, ವೆಹಿಕಲ್ ಮಾಡಿಸ್ಕೊಡೋರು ಎಲ್ಲಿಗೆ ಹೇಳ್ತೀವಿ ಅಲ್ಲಿಗೆ ಕಳಿಸೋರು. ಅಲ್ಲಿಂದ ನಾವು ಜನ ಅಷ್ಟು ನಿಮ್ಮ ಕಡೆಯಿಂದ ಪ್ರೋಗ್ರಾಮ್ ಆಗ್ತಿತ್ತು ಇದೆ, ಅದೆಲ್ಲ ಶಟೌಟ್ ಇದೆ. ಮತ್ತು ಇನ್ಯಾವ ಇಲಾಖೆ ಬಂದರೆ ಶಿಕ್ಷಣ ಇಲಾಖೆಯವರು ಒಂದು ಇದನ್ನು ಅವ್ರ ಬಗ್ಗೆ ಸ್ಪೀಚ್ ಮಾಡಲಿಕ್ಕೆ ಅವ್ರು ಕರ್ಸೋದು ಸರ್.
ಸಾಂಸ್ಕೃತಿಕ ಕಾರ್ಯಕ್ರಮ.
ಯಾರು ಯಾರನ್ನ ಎಕ್ಸ್ಪರ್ಟ್.
P C L madam.
ಆಮೇಲೆ ಮೇಡಮ್, ದಯವಿಟ್ಟು ಎಲ್ಲರೂ ಬರಬೇಕು, ಎಲ್ಲರೂ ನೀವು ಇಂಟಿಮೇಷನ್ ಮಾಡಬೇಕು. ಏನಂದ್ರೆ ತಮ್ಮ ಜವಾಬ್ದಾರಿ ಏನಿರ್ತದೆ ಅದೆಲ್ಲ ನಿರ್ವಹಿಸ್ಕೊಡ್ಬೇಕು ಎಲ್ಲ ಇಲಾಖೆಯವರು ಕೂಡ. ಇದು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ನಾಮಕಾವಸ್ಥೆಗೆ ಮಾಡೋದು ಬೇಡಿ. ನಾವು ಸಮುದಾಯದವ್ರು ಸೇರ್ಕೊತೀವಿ, ಎಲ್ಲ ಸಾರ್ವಜನಿಕರು ನಾಗರಿಕರೆಲ್ಲ ಸೇರಿಕೊಂಡು ಚೆನ್ನಾಗಿ ಮಾಡೋಣ.
ಸರ್, ಪುರಸಭೆಯಿಂದ ಹೊರಟ್ರೆ ಮೆರವಣಿಗೆ ನೆಕ್ಸ್ಟ್ ಡೇಟು.
ಅದು ಮಾಡಿದ್ರೆಲ್ಲ ನೋಡದೆ ಇಲ್ಲಿ ಎಲ್ಲ ಇವಾಗ ಅವರೆಲ್ಲ ಬಜೆಟ್ ಇದು ಶಾಸಕರು ಹಾಜರಿದ್ದಾರೆ ಅವರು.
ಹಾಂ ಹಾಂ
ಹೌದು ಹೌದು, ಅವಾಗ ಶಾಸಕರು ಶಾಸಕರು ಸಹ ಬರೋರು ಸರ್ ಮೀಟಿಂಗ್ಗೆ.
ಅಲ್ಲ, ಈಗ ನಾವು ಈಗ ನಾವು ನಾಳೆಲ್ಲ ನಾಡು ಶಾಸಕರನ್ನೆಲ್ಲ ಭೇಟಿ ಮಾಡಿ ಇದನ್ನು ತಗೊಂಡು ಅಂತ ಅವ್ರಿಗೆಲ್ಲ ಫೋನ್ ಮಾಡಿಸಿ ಮಾಡಬೇಕು.
ಅವ್ರ ಮುಖ ಮುಖಾಮುಖಿಲೇ ಮಾತಾಡ್ತಿದ್ರು.
ಈಗ ಸಾಹೇಬ್ರು ಹೇಳಿದ್ರೆ ಸಾಹೇಬ್ರ ಮಟ್ಟದ ಅಧಿಕಾರಿಗಳು ಅವರು ಕೂಡ ಅವ್ರು ನೋಡಿ ಕರೆದ್ರೆ ಬರೋದೇ ಇಲ್ಲ ಅವರು. ಸಾಹೇಬ್ರ ಅವ್ರ ಮೇಲೆ ಜನಸಂಖ್ಯೆ ಸಾಹೇಬ್ರಿಗೆ ಅಷ್ಟು ಇದೆ, ಕರಿಬೋದು, ಗೌರವ ಬರ್ರಪ್ಪ ನೀವು, ಸಭೆ ಇದೆ, ನಾಡಹಬ್ಬ ಇದೆ, ಮಾಡೋಣ ಅಂತ. ನಾಡಹಬ್ಬ ಸಮಿತಿ ಇವರು ಅಧ್ಯಕ್ಷರಿಂದ ಕರೆಯೋದು ಅವ್ರ ಧರ್ಮ ಕರೆದಾರೆ. ನೀವು ಯಾಕೆ ಬರಲಿಲ್ಲ ಅಂತ ದಂಡಿಸೋ ಅಧಿಕಾರ ಸಾಹೇಬ್ರಿಗಿಲ್ಲ. ಹಂಗಿರೋದ್ರಿಂದ ನಾವು ಅಲ್ಲಿಗೆ ಎಲ್ಲಿ ದಂಡಿಸೋರು ಯಾರಿದ್ದಾರೋ ಅಲ್ಲಿಗೆ ಹೋಗಿ ನಾವು ಅದನ್ನ ವ್ಯವಸ್ಥೆ ಮಾಡ್ಕೊಬೇಕು, ಹೌದಲ್ಲ? ನಾವು ನೀವೆಲ್ಲ ತಯಾರಿದ್ರೆ ಹೋಗೋಣ, ಎಮ್ ಎಲ್ ಎ ಅವ್ರ ಹೋಗಿ ಅಲ್ಲಿಂದ ಮಾಡಿಸೋಣ. ಸಾಹೇಬ್ರು ನೀವು ಬಂದಿಲ್ಲ, ನಿಮ್ಮ ವ್ಯವಸ್ಥೆ ಏನಿದೆ ಅಂತ ಕೇಳಿ ಮಾತಾಡೋಣ.
ಹಿಂದೆ ಇಪ್ಪತ್ತೆರಡರಿಂದ ಹಿಂದೆ ಮೀಟಿಂಗ್ ಅಲ್ಲ, ಪೂರ್ವ ಸಭೆಗೆ.
ತಿರ್ಗಾ ನೀನು
ಅಲ್ಲಲ್ಲ ಸರ್, ಹೇಳಿ, ನಾನು ಹೇಳ್ತೀನಿ ಸರ್.
ಬಿಡ್ರಿ, ಅದು ಮುಗೀತು.
ಅಲ್ಲಲ್ಲ, ಅದನ್ನ ಪ್ರತಿ ಸಮಾಜದ ಸಬ್ ಸಂಘ ಸಮಿತಿ ಎಲ್ಲ ಲೀಡರ್ಗಳು ಬರೋರು, ಆಮೇಲೆ ಪತ್ರಿಕಾ ವರದಿಗಾರರು ಬರೋರು, ಆಮೇಲೆ ಸಾಹಿತಿಗಳು ಬರೋರು. ಈಗ ಈ ಮೂರು ಎರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸರ್ ಮೂರು ಇಪ್ಪತ್ತೈದು ಯಾರು ಬರೋರು ಕರೆಕ್ಟಾಗಿ ಕೇಳಿದ್ರೆ ಸಂಘ ಸಂಸ್ಥೆ ಕೇಳಿದ್ರೆ ನಮ್ಗೆ ಇನ್ವಿಟೇಷನ್ ಕೊಟ್ಟಿಲ್ಲ ಅಂದರು.
ಏ ಏನಿಲ್ಲ.
ಪತ್ರಿಕಾ ವರದಿಗಾರ ಕೇಳಿದೆ, ಅವ್ರು ನಮ್ಗೆ ಬಂದಿಲ್ಲ ಸರ್ ಅಂದರು. ಕೇಳಿ
ಎಲ್ಲರೂ ಎಲ್ಲ ಗ್ರೂಪಲ್ಲೂ ಶೇರ್ ಮಾಡಿರ್ತೀವಿ, ಎಲ್ಲ ಗ್ರೂಪಲ್ಲಿ.
ಸರ್
ಇಲ್ಲಿ ಗ್ರೂಪ್ ಶೇರ್ ಮಾಡಿಲ್ಲ ಸರ್.
ಈ ಈ ಈ ಸತಿ ಮಾಡಿದ್ದಾರೆ, ಇಪ್ಪತ್ತನೇ
ಶೇರ್ ಮಾಡಿದ್ರೆ ನಮಗೆ ವಾಟ್ಸಪ್ ಮಾಡಿದ್ರೆ ಅಲ್ಲ,
ಎಲ್ಲ ಮಾಡಿದ್ರು.
ತಾರೀಕು ಮಾಡಿದ್ದಾರೆ, ಇಪ್ಪತ್ತೆಂಟರಲ್ಲಿ ಆಗಿಲ್ಲ ಈಗ.
ಅವ್ರು ನಮಗೆ ಆಹ್ವಾನ ಪತ್ರಿಕೆ ಬಂದಿಲ್ಲ.
ಪತ್ರಿಕೆ ಕೂಡ ಆಯ್ತು.
ಕೇಳಿ, ಇವ್ರು ಇವ್ರು ಫೋನ್ ಮಾಡಿದ್ದೀವಿ.
ಪತ್ರಿಕೆ ಅಲ್ಲ, ಅದೇ ಸಭೆ ಕರೆಯೋದೇ
ಹಾಂ,
ಈಗ ಅದನ್ನ ನಾವು ಸಾಹೇಬ್ರಿಗೆ ಹೇಳೋದು ಹದಿನೈದು ದಿವಸ ಹಿಂದೆ ಮಾಡಿ ಅಂತ. ಅದನ್ನು ಅವ್ರ ಮೈಂಡ್ಗೆ ಹಾಕೊಂಡವ್ರೆ ಮತ್ತು ಅದು ನೋಟ್ ಮಾಡಿಸ್ಕೊಂಡ್ರೆ ಸಾಹೇಬ್ರೆ, ಆ ನೀರುಗಡೆ ಮುಟ್ದಲ್ಲೇ ಇರಲಿ, ಅದು ಫಿಫ್ಟೀನ್ ಡೇಸ್ ಆಗಲಿ, ಅದು ಸಭೆ ಕರಿಬೇಕು ಅಂತ ಅದನ್ನ ಮಾಡ್ಕೋತಾರೆ. ಅದು ಅದು ಈಗ ಈಗ ಅಗತ್ಯ ಇಲ್ಲದ ಮಾತು. ಈಗ ನಮ್ಗೆ ಏನು ಆಗಬೇಕು ಅನ್ನೋದಕ್ಕೆ ನಾವೇನು ಮಾಡಬೇಕಷ್ಟೇ. ಈಗ ಸಾಹೇಬ್ರು ಕರೆದ್ರು ಬರಲಿಲ್ಲ, ಅದಕ್ಕೇನು ಮಾಡ್ಬೋದು ನಾವು?
ಮಾತಾಡಿ
ನೆಕ್ಸ್ಟ್ ಎಲ್ಲಿ ಹೋಗ್ಬೋದು? ಎಲ್ಲಿ ಯಾರು ಎಲ್ಲಿ ಕೇಳ್ತಾರೆ ಅಲ್ಲಿ ಹೋಗ್ಬೇಕು ನಾವು.
ಎಮ್ ಎಲ್ ಎಗೆ ಗಮನಕ್ಕೆ
ಹಾಂ, ಇಷ್ಟೇ ತಾನೇ, ಅಲ್ಲಿ ಹೋಗ್ಬೇಕು ನಾವು.
ಇವಾಗ ನಮ್ಮಲ್ಲಿ ಸಾಹೇಬ್ರು ಹೇಳ್ದಂಗೆ ನಮ್ಮಲ್ಲಿ ಮೂವತ್ತೆಂಟರಿಂದ ನಲವತ್ತೆರಡು ಜಯಂತಿ ಮಾಡ್ತೀವಿ ವರ್ಷಕ್ಕೆ. ಸೊ ಎಲ್ಲ ಜಯಂತಿಗೂ ನಾವು ನಮಗೇನು ಫಂಡ್ ಬರುತ್ತೆ, ಫಂಡ್ ಅಂತ ಪ್ರತಿ ಜಯಂತಿಗೂ ಬರಲ್ಲ. ಬಟ್ ಸರ್ಕಾರದ ಆದೇಶ ಇದೆ, ಬಟ್ ಅವು ಇನ್ ಟೈಮ್ ಬರಲ್ಲ, ಅದೆಲ್ಲ ಇರುತ್ತೆ. ಬಟ್ ಅದನ್ನು ನಾವು ಏನಾಗಿದೆ ಎಲ್ಲ ಏನು ಮಾಡಬೇಕು, ಎಲ್ಲ ರೀತಿ ನಮ್ಮ ಒಂದು ಗೌರವಪೂರ್ವಕವಾಗಿ ಎಲ್ಲ ಜಯಂತಿನೂ ನಾವು ಆಚರಣೆ ಮಾಡ್ತೀವಿ ನಮ್ಮ ಮಠದಲ್ಲಿ.
ಇದು ನಮ್ಮ ಕನಕ ಜಯಂತಿಗೆ ಫಂಡ್ ಬರುತ್ತೆ ಸರ್.
ಅಲ್ಲ ಸರ್, ಅದೇ ಹೇಳ್ತಿರೋದು ನಾನು, ಎಲ್ಲವೂ ಇದೆ, ಎಲ್ಲ ನಾಡಹಬ್ಬಗಳಿಗಂತ ಇದೆ.
ನಾಡಹಬ್ಬಗಳಿಗೆ ಅಂತ ಬರ್ತದೆ ಅದು.
ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಅದೆಲ್ಲ ಸರ್ಕಾರ ಕಾಲ ಕಾಲಕ್ಕೆ ಆದೇಶನ ಹೊರಡಿಸಿದೆ. ಬಟ್ ಬಟ್ ಇನ್ ಟೈಮಲ್ಲಿ ಇವಾಗ ಅರ್ಜಿ ನಾಳೆ ಬೇಕಾದ್ರೆ ನಾಳೆ ಬರಲ್ಲ. ಯಾಕಂದ್ರೆ ಅವೆಲ್ಲ ಮಾಡಬೇಕು, ಬಿಲ್ಗಳು ಜಿ ಎಸ್ ಟಿ ಬಿಲ್ಲೆಲ್ಲ ಕೊಟ್ಟು ಹೋದಾಗ ಅದು ಎರಡು ವರ್ಷ ಆಗುತ್ತೆ, ಮೂರು ವರ್ಷ ಆಗುತ್ತೆ. ಅದು ಸರ್ಕಾರದ ಇದ್ರ ಪ್ರಕಾರ ಹೇಳೋದು, ಅರ್ಥ ಆಯ್ತಲ್ಲ. ಬಟ್ ನಾನು ಸರ್ಕಾರ ಕೊಡಲ್ಲ ಅಂತ ನಾನು ಬ್ಲೇಮ್ ಮಾಡೋಕ್ಕಾಗಲ್ಲ. ಸರ್ಕಾರ ಆದೇಶ ಇದೆ, ಸರ್ಕಾರ ಕೊಡುತ್ತೆ. ಬಟ್ ಇವಾಗ ಏನಂದ್ರೆ, ಇವಾಗ ನಾವು ಹಬ್ಬ ಎಂಟನೇ ತಾರೀಕು ಮಾಡಬೇಕು.
ಎಂಟನೇ ತಾರೀಕು.
ಹೌದು, ಎಂಟನೇ ತಾರೀಕು ಮಾಡ್ಬೇಕಂದ್ರೆ ಇವಾಗ ಎಲ್ಲರೂ ನಮ್ಮ ಸಹಕಾರ ಮತ್ತು ತಮ್ಗಳ ಸಹಕಾರವೂ ಸಹ ಹೆಚ್ಚಿನ ಮಟ್ಟದಲ್ಲಿ ಬೇಕಾಗುತ್ತೆ. ಈ ದಿನ ತಾಲೂಕಿನ ವಿವಿಧ ಸಂಘಟನೆಗಳು ಮತ್ತು ನಮ್ಮ ನಮ್ಮ ಎಸ್ ಜಿ ಆರ್ ವಕೀಲರು ಮತ್ತು ಎಲ್ಲ ಸಂಘಟನೆ ಮುಖಂಡರುಗಳು ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ ಕನಕ ಜಯಂತಿ ಉತ್ಸವದ ಪೂರ್ವಭಾವಿ ಸಭೆಯನ್ನು ಆಯೋಜಿಸಿದ್ದು, ಎಲ್ಲರೂ ಬಂದಿರ್ತಾರೆ, ಅವರಿಗೆಲ್ಲ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಕಳೆದ ಎರಡು ವರ್ಷಗಳಿಂದ ಈ ಒಂದು ಜಯಂತಿನ ಲೈಕ್ ಕೋಡ್ ಆಫ್ ಕಂಡಕ್ಟು ಮತ್ತು ಕೊರೋನಾ ಆ ಕಾಲದಿಂದ ಸ್ವಲ್ಪ ವಿಜೃಂಭಣೆಯಿಂದ ಮಾಡಿಲ್ಲ. ಈ ಸತಿ ತಾವೆಲ್ಲರೂ ನಾವು ಸಹಕಾರ ಕೊಡ್ತೀವಿ. ಎಲ್ಲ ಇಲಾಖೆಯವರು ಮತ್ತು ಶಾಸಕರ ಅಧ್ಯಕ್ಷತೆಯಲ್ಲಿ ಒಂದು ವಿಜೃಂಭಣೆಯಿಂದ ಮಾಡಿ ಅಂತ ಎಲ್ಲರೂ ಅವರು ಮನವಿಯನ್ನು ಇಟ್ಟಿರ್ತಾರೆ. ನಾವು ಆ ಮನವಿಯನ್ನು ನಾವು ಆಲಿಸಿ ಆ, ಈ ವರ್ಷ ನಮ್ಮ ಶಾಸಕರ ಅಧ್ಯಕ್ಷತೆ ಮತ್ತು ಎಚ್ ಎಂ ರೇವಣ್ಣ ಸಾಹೇಬರ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲ ಸಹಕಾರ, ನಮ್ಮ ಸಾರ್ವಜನಿಕರು ಮತ್ತು ಅದೆಲ್ಲ ಸಮಾಜದ ಮುಖಂಡರು ಸಹಕಾರದೊಂದಿಗೆ ಒಂದು ಉತ್ತಮ ರೀತಿಯ ಒಂದು ಜಯಂತಿಯನ್ನು ಆಚರಿಸ್ಬೇಕಂತೇಳಿ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಅದೇ ರೀತಿ ಆ ರೂಪುರೇಷದ ಬಗ್ಗೆ ಇವಾಗ ನಾವು ಏನು ನಾವು ಇಲ್ಲಿ ಇಷ್ಟುವರೆಗೂ ನಾವು ಏನು ಯಾವ ಥರ ಮಾಡಬೇಕಂತ ರೂಪುರೇಷ ಆಗಿದೆ. ಅದೇ ರೀತಿ ಇನ್ನೊಂದು ಸ ಮ ಸಭೆ ಶಾಸಕರು ಮತ್ತು ರೇವಣ್ಣ ಸಾಹೇಬರು ಇಬ್ಬರನ್ನ ಭೇಟಿ ಮಾಡಿ ಒಂದು ಅಂತಿಮ ಒಂದು ರೂಪುರೇಷನ ಸಿದ್ಧಪಡಿಸಿ ನಂತರ ಅದೇ ದಿನಾಂಕದಂದು ಭಾಳ ಅಚ್ಚುಕಟ್ಟಾಗಿ ಮತ್ತು ವಿಜೃಂಭಣೆಯಿಂದ ಜಯಂತಿಯನ್ನು ಆಚರಿಸಲು ಸಭೆ ಎಲ್ಲ ತೀರ್ಮಾನಿಸಲಾಗಿದೆ. ಅದೇ ರೀತಿ ಎಲ್ಲರೂ ಅವರು ಸಹ ನಾವು ಸಾರ್ವಜನಿಕರವಾಗಿ ನಾವು ನಿಲ್ತೀವಿ, ಸಹಕಾರ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಅದೇ ರೀತಿ ಸಹ ನಾವು ತಾಲೂಕು ಆಡಳಿತ ವತಿಯಿಂದ ಉತ್ತಮವಾದ ಒಂದು ಎಲ್ಲರೂ ವಿಜೃಂಭಣೆಯನ್ನು ಒಂದು ಆಚರಣೆಯನ್ನು ಆಚರಿಸ ತೀರ್ಮಾನಿಸಲಾಗಿದೆ.
ಸರ್, ಈ ಸಭೆಗೆ ಕೆಲವು ಅಧಿಕಾರಿಗಳು ಬಂದಿಲ್ಲ ಸರ್, ಕೆಲವು ಇಲಾಖೆ ಅಧಿಕಾರಿಗಳು ಬಂದಿಲ್ಲ. ಇದೇ ಸಭೆ ಅಂತನಲ್ಲ, ಯಾವುದೇ ಸಭೆ ಮಾಡಿದ್ರು ಕೂಡ ಕೆಲವು ಅಧಿಕಾರಿಗಳು ಬಂದಿರಲ್ಲ ಸರ್. ಅದಕ್ಕೇನು ಕ್ರಮ ತೊಗೊತೀರಾ ಸರ್?
ಇವಾಗ ಕೆಲವು ನಾವು ನೋಡಿದಾಗ ಈ ಒಂದು ಈ ಎ ಡಿ ಅಗ್ರಿಕಲ್ಚರ್ ಬಂದಿಲ್ಲ, ಅವ್ರಿಗೆ ಕ್ರಾಪ್ ಸರ್ವೆ ನಡೀತಾ ಇದೆ. ಅದೇ ರೀತಿ ಕೆಲವರು ಸರ್ವೆ ಕಾರ್ಯಗಳು ಮತ್ತು ಇದು ಮಾಡ್ತಾರೆ. ಬಟ್ ಏನೇ ಅವ್ರು ಹೋದ್ರೂ ಅವ್ರ ಅಧೀನದಲ್ಲಿ ಬರುವಂಥ ಸಿಬ್ಬಂದಿನ ಅದ್ರ ಕಳಿಸ್ಬೇಕು. ಅದನ್ನು ನಾನು ಹೇಳಿದ್ದೀನಿ, ಮತ್ತೊಮ್ಮೆ ಗಮನಕ್ಕೆ ತಂದಿದ್ದೀರಾ. ಅದನ್ನು ನಮ್ಮ ಎಲ್ಲ ಸಿಬ್ಬಂದಿಗೆ ಹೇಳಿದ್ದೀನಿ. ಮತ್ತು ನಮ್ಮ ಏನಿಂದ ಜಿಲ್ಲಾಧಿಕಾರಿ ಗಮನ ತಂದು ಜೊತೆ ವಾರ್ನ್ ಮಾಡಿ ಅವರಿಗೆ ನೆಕ್ಸ್ಟ್ ಇಯರ್ ಇದೇ ಥರ ಅವರು ಪದೇ ಪದೇ ಮತ್ತೆ ಅದೇ ಚಾಳಿನ ಇದು ಮಾಡಿದರೆ ಅವ್ರನ್ನ ಅವ್ರ ಮೇಲೆ ಶಿಸ್ತು ಕ್ರಮಕ್ಕೆ ಜಿಲ್ಲಾಧಿಕಾರಿ ಕಳಿಸ್ತಾರೆ.
ಈಗ ಸಮಾಜದ ಮುಖಂಡರನ್ನ ಯಾರನ್ನೂ ಆಹ್ವಾನ ಮಾಡಿಲ್ಲ ಅಂತ ಒಂದು ಇದಿದೆ ಸರ್, ಕೇಳ್ತಾರೆ.
ಇಲ್ಲ, ನಾವು ಅದು ಏನಾಯಿತು ಇವಾಗ ನಮ್ಮ ಎಸ್ ಡಿ ಆರ್ ವಕೀಲರು ಹೇಳ್ದಂಗೆ ಹದಿನೈದು ದಿವಸ ಮುಂಚೆನೇ ಕರಿಬೇಕಾಯಿತು. ನಮಗೆ ದೀಪಾವಳಿ ಹಬ್ಬ ಮತ್ತು ಇದು ಸ್ವಲ್ಪ ಸೋಷಿಯೋ ಎಕನಾಮಿಕ್ ಸೆನ್ಸಸ್ ಬೇರೆ ನಡೀತಾ ಇರೋದ್ರಿಂದ ನಾವು ಸ್ವಲ್ಪ ಇದಿತ್ತು. ಅದು ಮೊನ್ನೆ ಮುಗಿದ ತಕ್ಷಣವೇ ನಾವು ಇಮಿಡಿಯೇಟಾಗಿ ಕರೆದ್ವಿ. ನಾನು ಹೈಕೋರ್ಟಿಗೆ ಹೋಗೋದ್ರಿಂದ ನಾನು ಅವತ್ತು ಸಭೆನ ಅಟೆಂಡ್ ಮಾಡೋಕ್ಕಾಗಿರಲಿಲ್ಲ. ಅದೇ ರೀತಿ ಮತ್ತೊಮ್ಮೆ ಇವತ್ತು ಕರೆದಿದ್ದೀವಿ. ಎಲ್ಲರಿಗೂ ನಾವು ಆ್ಯಕ್ಚುಲಿ ವಾಟ್ಸಪ್ಪಲ್ಲಿ ಎಲ್ಲ ಶೇರ್ ಮಾಡ್ತೀವಿ ಗ್ರೂಪಲ್ಲಿ, ಮತ್ತು we are ಐಗಳಿಗೆ ಇದು ಮಾಡ್ತೀವಿ. ಕೆಲವ್ರಿಗೆ ಅದು ತಲುಪಿರಲ್ಲ, ಬಟ್ ಇನ್ನು ಮುಂದೆ ಆ ರೀತಿ ಆಗದೇ ಇರೋ ನಾವು ಎಚ್ಚರ ವಹಿಸ್ತೀವಿ.
ಓಕೆ.
ಮಾಡ್ಕೊಳ್ಳೋದಕ್ಕೆ ಮಕ್ಕಳಲ್ಲಿ ಈ ಕಾರ್ಯಕ್ರಮವನ್ನು ಬಿತ್ತಿ ಬೆಳೆಸಬೇಕಾಗುತ್ತೆ. ಮೋಹನ ತರಂಗಿಣಿ ಅಂತಕ್ಕಂಥ ಕೃತಿಯನ್ನು ನೀಡಿ ಆಧುನಿಕ ಕವಿರತ್ನ ಕಾಳಿದಾಸನಂತೆ ಸಮಾಜದ ಮೂಲಕ್ಕೆ ಕಾರಣರಾದಂಥ ಕನಕದಾಸರು ನಮ್ಮೆಲ್ಲರಲ್ಲಿ ಬಿತ್ತನೆ ಆಗಬೇಕಾಗ್ತದೆ. ಅವ್ರ ತತ್ವಗಳು ಮಕ್ಕಳನ್ನು ಮತ್ತು ಹೇಗೆ ಬಳಸ್ಕೊಳ್ಬೇಕು.
ಎಲ್ರಿಗೂ ನಮಸ್ ನಮಸ್ಕಾರ.
ಚಂದ್ರಶೇಖರ್ ಸಾಹೇಬ್ರವರು ಪಿ ಒ.
ಈಗ ಶಾಲಾ ಶಿಕ್ಷಣ ಇಲಾಖೆ, ಸಾ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಅಂತ ಏನು ನಮ್ಮ ಇಲಾಖೆ ಶಿಕ್ಷಣ ಇಲಾಖೆಯನ್ನು ಮರುನಾಮಕರಣ ಮಾಡಿ ಇದು ಮಾಡಿದ್ದಾರೆ. ಈಗ ಮಾನ್ಯ ಮುಖ್ಯ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವರು ಪ್ರಧಾನ ಕಾರ್ಯದರ್ಶಿಗಳು ಒಂದು ಸುತ್ತೋಲೆಯನ್ನು ಹೊರಡಿಸಿ ಶಾಲಾವಧಿಯಲ್ಲಿ ಮತ್ತು ಶಾಲಾ ಇಂತಹ ಕಾರ್ಯಕ್ರಮಗಳಿಗೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ವಿದ್ಯಾರ್ಥಿಗಳನ್ನು ಬಳಸದೇ ಇರಲಿಕ್ಕೆ ಒಂದು ಸುತ್ತೋಲೆಯನ್ನು ಹೊರಡಿಸಿರೋ ಒಂದು ಪ್ರಯುಕ್ತ. ಜೊತೆಗೆ ಈಗ ಸಾಕ್ಷರತಾ ಇಲಾಖೆಯಿಂದ ಆರ್ಥಿಕ ಮತ್ತು ಸಾಮಾಜಿಕ ಗಣತಿಯಲ್ಲಿ ಶಿಕ್ಷಕರ ಶಿಕ್ಷಕರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಳಸಿಕೊಂಡು ನಮ್ಮ ಶಾಲಾವಧಿ ಶಾಲಾವಧಿಯನ್ನು ಕಡಿತಗೊಳಿಸಿ ಗಡಿ ಕಡಿತಗೊಳಿಸಿರ್ತಾರೆ. ಸೊ ಅದನ್ನು ಮೇಡ್ಗುಡ್ ಮಾಡಲಿಕ್ಕೋಸ್ಕರ ಶಾಲೆಯನ್ನು ಈಗ ಶಿಕ್ಷಕರು ಸಂಪೂರ್ಣ ಪ್ರಮಾಣದಲ್ಲಿ ಶಾಲೆಯಲ್ಲಿ ಉಳ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಮುಂದಿನ ಸರ್ಕಾರದ ಆದೇಶ ಬದಲಾವಣೆ ಆದಲ್ಲಿ ಈಗ ಸಿಕ್ ವಿದ್ಯಾರ್ಥಿಗಳನ್ನು ಇಂಥ ಕಾರ್ಯಕ್ರಮಗಳಿಗೆ ಒಳ್ಳೆಯ ಕಾರ್ಯಕ್ರಮ ಇದೆ. ಏಕೆ ಅಂತಂದರೆ ಸಮಾಜವನ್ನು ತಿದ್ದಲಿಕ್ಕೆ ದಾಸ ಸಾಹಿತ್ಯವನ್ನು ಕೊಟ್ಟಂತಹ ಸಂಗೀತ ಮುಖಾಂತರ, ಸಾಹಿತ್ಯದ ಮುಖಾಂತರವಾಗಿ ನಮ್ಮನ್ನು ತಿದ್ದಿ ತೀಡಿದಿರ ತೀಡಿದಂಥ ಮಹಾನ್ ನಾಯಕರವರು. ಅವರ ಒಂದು ಕಾರ್ಯ ಹುಟ್ಟಿದ ದಿನಾಂಕ ಅಥವಾ ಹುಟ್ಟಿದ ಹಬ್ಬಕ್ಕಾಗಿ ನಾವು ಆಚರಣೆ ಮಾಡಬೇಕಾಗತ್ತೆ. ಆದರೆ ಅನಿವಾರ್ಯವಾಗಿ ಸರ್ಕಾರದ ಕೆಲವು ಸುತ್ತೋಲೆಗಳನ್ನು ಕೂಡ ನಾವು ಪಾಲನೆ ಮಾಡಬೇಕಾಗಿರೋದ್ರಿಂದ ಕೆಲವು ವಿಚಾರದಲ್ಲಿ ನಾವು ಏನನ್ನು ಉತ್ತರ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಸುತ್ತೋಲೆ ಬದಲಾವಣೆ ಆದಲ್ಲಿ ವಿದ್ಯಾರ್ಥಿಗಳನ್ನು ಸಂಪೂರ್ಣವಾಗಿ ಇದಕ್ಕೆ ತೊಡಗಿಸ್ಕೊಂಡು ವಿದ್ಯಾರ್ಥಿಗಳಲ್ಲೂ ಕೂಡ ಇಂತಹ ಒಂದು ಬದಲಾವಣೆಯನ್ನು ತರುವಂಥ ಪ್ರಯತ್ನವನ್ನು ನಾವು ಮಾಡ ಮಾಡಲಿಕ್ಕೆ ಇಷ್ಟಪಡ್ತೇವೆ.
ಸಮಾಜದಲ್ಲಿ ಅಂತರ ಇದ್ದಂತಹ ಸಂದರ್ಭದಲ್ಲಿ ಅದನ್ನು ಸಮತೋಲನಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ಒಂದು ಡಣನಾಯಕನಾಗಿದ್ದಂತಹ ಕನಕದಾಸರು ಅವರೆಲ್ಲ ಸಂಪತ್ತನ್ನ ಧಾರೆ ಎರೆದು ಸಮಾಜಕ್ಕೋಸ್ಕರ ಸಮಾಜನ ಆವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಸಮತೋಲನಕ್ಕೆ ತರಬೇಕು, ಸಮಾಜನ ಎಲ್ಲ ಜಾತಿ ವರ್ಗಗಳು ಒಂದೇ ಅನ್ನೋ ಉದ್ದೇಶದಿಂದ ಅವರು ಸಾಹಿತ್ಯದಲ್ಲಿ, ಭಕ್ತಿಯಲ್ಲಿ, ದಾರ್ಶನಿಕರಾಗಿ, ಕವಿಗಳಾಗಿ, ರಾಜರಾಗಿ, ದಾಸರಾಗಿ ಎಲ್ಲ ನಿಟ್ಟಿನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಸಮಾಜ ಇವತ್ತಿಗೂ ಕೂಡ ನಾವು ಸಮಾಜದಲ್ಲಿ ಜಾತಿ ಜಾತಿಗಳ ಮಧ್ಯೆ ಅಂತರ ಕಾಣ್ತಾ ಇದ್ದೀವಿ ಮತ್ತು ಕಿತ್ತಾಟಗಳು ಕಾಣ್ತಾ ಇದ್ದೀವಿ. ಅದು ಸಮತೋಲನಕ್ಕೆ ಹೋಗಬೇಕು ಅನ್ನೋ ಉದ್ದೇಶದಿಂದ ಅವರು ಅವತ್ತು ಏನು ಅವ್ರ ಗುರಿ ಇತ್ತು ಅದನ್ನು ನಾವೆಲ್ಲರೂ ಪಾಲನೆ ಮಾಡಿದ್ರೆ, ಸಮಾಜಕ್ಕೆ ಬಿತ್ತರಿಸಿದರೆ ಒಂದು ಎರಡಾಗುತ್ತೆ, ಎರಡು ನಾಲ್ಕಾಗುತ್ತೆ. ಅವ್ರ ವಿಚಾರಧಾರೆಗಳು ತಿಳ್ಕೊಂಡು ಅದನ್ನು ಅನುಷ್ಠಾನಗೊಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಅವರ ವಿಚಾರಧಾರೆಗಳು ಸಮಾಜಕ್ಕೆ ಮುಟ್ಲಿ ಅನ್ನೋ ಉದ್ದೇಶದಿಂದ ಅವರು ಎಲ್ಲ ಸಮಾಜದ, ಎಲ್ಲ ವರ್ಗದ, ಎಲ್ಲ ಜಾತಿಯ ಎಲ್ಲ ನಾಗರಿಕ ಬಂಧುಗಳಿಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದನ್ನು ಚೆನ್ನಾಗಿ ಮಾಡ್ತೀವಿ. ಅವ್ರ ವಿಚಾರಧಾರೆಗಳು ಸಮಾಜಕ್ಕೆ ತಲುಪಲಿ, ಸಮಾಜ ಆ ನಿಟ್ಟಿನಲ್ಲಿ ನಡ್ಕೊಂಡು ಸಮ ಸಮಾಜದ ನಿರ್ಮಾಣ ಆಗಲಿ ಅನ್ನೋ ಉದ್ದೇಶ ನಮ್ಮ ಎಲ್ಲರದಾಗಿದೆ. ಇಷ್ಟು ಅವಕಾಶ ಮಾಡಿಕೊಡ್ಲಿಕ್ಕೆ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.